ತಂಗಿ, ತಂಗಿಯಮ್ಮ, ನಿತ್ಕಮ್ಮ.
ಅಯ್ಯೋ, ನಿನ್ನ ಮಕ್ಕಷ್ಟು ಬೆಂಕಿ ಹೋಗಲೇ.
ತಂಗಿ, ತಂಗಿ.
ದಲ್ಲಿಯು ನನ್ನ ತಂಗಿಯಾಗು ನೀ. ತವರು ಬೆಳಗಲು ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ.
ಇದು ಹಾಡು ಬೇರೆ ಹೇಳ್ತಾ ಇದ್ದಲ್ಲಪ್ಪ.
ತಂಗಿ, ತಂಗಿಯಮ್ಮ, ತಂಗಿಯಮ್ಮ, ತಂಗಿ, ತಂಗಿ, ತಂಗಿಯಮ್ಮ, ಇಲ್ಲಿ ನೋಡಮ್ಮ. ತಂಗಿಯಮ್ಮ, ನೀನು ಎಲ್ಲಿ ಹೋದ್ರೂ ಬಿಡಲ್ಲ, ನಾನು ನಿಂದೇನೆ ಬರ್ತೀನಿ. ತಂಗಿ, ತಂಗಿ.
ಅಯ್ಯಪ್ಪ, ಒಳ್ಳೆ ದೇವ್ರ ಕೈಗೆ ಸಿಕ್ಕಾಕೊಂಬಿಟ್ನಲ್ಲಪ್ಪ. ನಾನು ಮನೆಯಾಗ ಆರಾಮಾಗಿ ಮಲ್ಕೊಂಡಿದ್ನಿ. ಮಸಾಲೆ ಕತೆ ಹೆಂಗೆ ಹೋದ್ನೋ, ಅದೇನು ಕತೆನೋ, ಒಳ್ಳೆ ಆಚಾರ ಆಗೋಯ್ತಲ್ಲ. ಹಾಂ, ನಮ್ಮ ಯಜಮಾನ್ ಬೇರೆ ಇನ್ನೂ ಮನೆಗೆ ಬಂದಂಗಿಲ್ಲ. ಅಯ್ಯೋ, ಬಂದಿಲ್ಲ ಮನೆಗೆ, ಎತ್ತ ಹೊಲ್ಟು ಬಿಟ್ಟವನು.
ತಂಗಿ, ನಿನ್ನ ನಗುವಿನಲ್ಲಿ ಪುಟ್ಟ ನಗುವಿದೆ, ತವರಿಗೆ ಬಾಮ ತಂಗಿ.
ಅಯ್ಯೋ, ನಿನ್ನ ಮಕ್ ಮುಚ್ಚವ, ಯಾಕೆ ಬಂದಿರೋದು ನಮ್ಮನೆ ಒಳಕ? ಹಾಂ.
ನಾನು ಕೂಗ್ನಿ ತಾನೇ ಮರ್ಯಾದೆಗೆ ಬಾಮ ನಮ್ಮ ಮನೆಕ, ನಾಳೆ ಹಬ್ಬ ಹಬ್ಬ ಮುಗಿಸ್ಕೊಂಡು ಹೋಗಿ ಅಂತ. ಹಾಂ, ಇವಾಗ ಹೆಂಗ ನಾನೇ ಬಂದ್ಬಿಟ್ಟಿದ್ದೀನಿ ನಿಮ್ಮ ಮನೆಕ, ಹಬ್ಬ ಮುಗಿಸ್ಕೊಂಡು ಹೋಗ್ತೀನಿ, ಆಯಿತಾ?
ತಗೊಂಡು ಮನೆಗೆ ಇಕ್ಕೊಂಡು ಹಬ್ಬ ಮಾಡ್ದಾರುಂಟ? ಫಸ್ಟ್ ನೀನು ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು.
ನಾನು ಯಾರಿಗೂ ಏನು ತೊಂದರೆ ಮಾಡಲ್ಲ ತಂಗಿ. ಹ್ಞೂ, ನೀನು ಊಟ ಮಾಡೋಕೆ ತಿಂದ್ಬಿಟ್ಟು ನನ್ನ ಪಾಡಕ್ಕೆ ನಾನು ಹೊರಟೋಗ್ತೀನಿ.
ನಾನು ಹೇಳಿದ್ನಲ್ಲ, ನಮ್ಮ ಗುಂಪವ್ರು ಯಾರು ಸತ್ತೋಗೋರೆ ಅಂಟದೆ, ನಾವು ಹಬ್ಬ ಮಾಡಲ್ಲ ಅಂತ.
ಅಯ್ಯೋ, ನಿಮ್ಗಂಟು ನಮ್ಕಲ್ಲ, ಒಬ್ಬಟ್ಟಿಗೆ ಮಾಡು ಬಿರಿ ಬಿರಿನ ತಿಂದ್ಬಿಟ್ಟು ನನ್ನ ಪಾಡಕ್ಕೆ ನಾನು ಹೋಗ್ತೀನಿ. ಹ್ಞೂ, ಇಲ್ಲಾಂದರೆ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಹಬ್ಬ ಮಾಡಿ ಅಂತೆ.
ನಿಮ್ಮ ಮನೆಗೆ ನಾನು ಬರ್ಬೇಕಂದ್ರೆ ಸತ್ತೋಗ್ಬೇಕಷ್ಟೇ ಇನ್ನ.
ಅಯ್ಯೋ, ಯಾರು ಇಲ್ಲೇ ಇರಲ್ಲ ಶಾಶ್ವತವಾಗಿ, ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗೋದೆ. ಇವತ್ತೇ ಸತ್ತೋಗು, ನಾಳೆ ಸತ್ತೋಗೋ ಬದಲು. ಹಾಂ, ಹೊಸ ಸೀರೆ ಉಡ್ಸಿ ಎತ್ಕೊಂಡು ಹೋಗ್ತೀನಿ ಮಶಾಣಕ.
ಏನು ಮಾಡೋದು, ಒಳ್ಳೆ ಕೆಲಸ ಆಗೋಯ್ತಲ್ಲ. ರಾತ್ರಿ ಇದ್ದಿದ್ದು ಬದ್ದಿದ್ದು ರೇಷನ್ ಎಲ್ಲ ಯಾಶಂಕನ್ ಕಿತ್ಕೊಂಡು ಹೋದ್ನು. ಇದು ನೋಡಿದ್ರೆ ನನ್ನಿಂದ ಬಿದ್ದದೆ, ಏನು ಮಾಡೋದು?
ಏನಮ್ಮ ತಂಗಿ?
ಲೇ ಅಣ್ಣ, ನಿನ್ ಕಾಲ್ ಕಣ ಬೀಳ್ತೀನಿ, ಹೋಗ ಅಣ್ಣ, ಇಲ್ಲಿಂದ ಹೊರಟು ಬಿಡು, ಇಲ್ಲಿಂದ ಹೊರಟು ಬಿಡು.
ಹೊಟ್ಟೆ ತುಂಬ ಊಟ ಹಾಕ್ಬಿಡು. ಹ್ಞೂ, ನನ್ನ ಪಾಡಕ್ಕೆ ನಾನು ಹೊರಟೋಗ್ಬಿಡ್ತೀನಿ.
ಇವಾಗ ಮನೆಗೇನು ಇಲ್ಲ ಅಣ್ಣ, ಮನೆಗೇನು ಇಲ್ಲ, ಹೋಗಿ ತಕೊಂಬರ್ಬೇಕಿನ್ನ.
ತಕೊಂಬೋಗು ತಕೊಂಬೋಗು, ಅಲ್ಲಿವರೆಗೂ ನಾನು ಇಲ್ಲೇ ಕೂತಿರ್ತೀನಿ.
ಥೂ, ಇವನ ಬಾಯಕ ಮಣ್ಣಾಕ.
ನನ್ನ ಬಾಯಿಗೆ ಮಣ್ಣಾಕಿ ಜಾಸ್ತಿ ದಿನನೇ ಆಗ್ಬಿಟ್ಟದೆ.
ಇದು ಯಾಕೋ ಪಿಶಾಚಿ ಹೋಗಂಗಿಲ್ಲ, ಏನು ಮಾಡೋದು? ಆ ಸಾವಿತ್ರಿ ಏನಾರು ಮಾಡೋಳ ಅಂತ ಕೇಳ್ತೀನಿ ತಡಿ. ಸಾವಿತ್ರಿ, ಸಾವಿತ್ರಿ! ಲೇ ಶಂಕರ, ಬರ ಇಲ್ಲಿ. ಲೇ ಸಾವಿತ್ರಿ, ಅಡುಗೆ ಮಾಡೋಳೆನಾ? ಹೋಗ್ರಷ್ಟು ಎತ್ಕೊಂಬ ಹೋಗಪ್ಪ, ಹೋಗು ಎತ್ಕೊಂಬ ಹೋಗು. ಆ ದೇವ್ದ ಒಟ್ಟಿಗೆ ಬಡ್ದ್ಬಿಟ್ಟು ಹೋಗಿ ನೆಮ್ಮದಿಯಾಗಿ ಅಷ್ಟೊತ್ತು ಮಲ್ಕೊಂಡು ನಿಂತೋಗ್ಬಿಟ್ಟು ಆಮೇಲೆ ಪಂಡಿತರ ಅಂಗಡಿಗೆ ಹೋಗಿ ಎಲ್ಲ ತಕೊಂಬರ್ತೀನಿ. ಲೇ ಶಂಕರ, ಇದೇನೋ ಕಾಸುಗಳು ಎತ್ಕೊಂಬಂದಿದ್ಯಾ?
ಕಾಸುಳು ಕಾಸುಳಲ್ಲಮ್ಮ, ಒಬ್ಬತ್ತು ಅನ್ನ ತಾಡು ಚಾವಿ ತಮ್ಮನು ಒಬ್ಬತ್ತು ಮಾತಾಳೆ.
ಇಲ್ಲ ಲೇ, ಕಾಸುಗಳೇ ಯವ್ವ, ಕಾಸುಗಳೇನು ಕಣಂಕ?
ಕಾಸುಳನ್ನ ನಿಂಗೆ ಕಿತ್ತಲ್ಲ, ಇನ್ನ ಎಕ್ಕ ಹೋಗುವ, ಇನ್ನ ಬೇಕಾದ್ರೆ ತಂದ್ಕೊಡ್ತೀನಿ.
ನಾನು ಊಟನ ಕೇಳಿದ್ದು, ಕಾಸುಗಳೆಲ್ಲ.
ನಾನು ಊಟನೇ ಎಕ್ಕೊಂಬಂದಿಡೋದು ನೋಡ.
ಕಾಸುಗಳು ಬೇಡ ಶಂಕರ, ಊಟ ಕೊಡ.
ಅಯ್ಯೋ ನಿನ್ ಪಾಚುಳ, ನಾನು ಹೇಳ್ತಾನೆ ಅಲ್ಲಮ್ಮ ಅನ್ನ ಚಾಡು ಅಂತ. ಇನ್ನ ಎಕೋ ಎಕೋ ಚಿನ್ನಗೋ. ಅದೇ ತಮ್ಮ ಅಂಗಡಿ ಹಿಂದಿಂದ್ಕೆ ಹೋಗ್ತಾ ಇದೀಯಾ?
ಆದಿಶಂಕರ, ಕಾಸು ಬೇಡಲೇ, ನಂಗೆ ಊಟ ಬೇಕಲೇ.
ಇನ್ನ ಈ ಕಾಚಕ್ಕೆ ಹೋಗ್ಯಾ ಊಟ ಚಿನ್ನೋಗು. ಇನ್ನ ನಿಂಗೆ ಕಾಸು ಅನ್ನೋದು ದಾತಿ ಇತ್ತಲ್ಲ, ಇನ್ನಮ್ಮ ಕಾಸು.
ಹಂಗಾದ್ರೆ ನಂಗೆ ನಂಗೆ ಈ ಕಾಸುಗಳು?
ಹ್ಞೂ, ನಿಂಗೆ. ನಾನು ಊಟ ಊಟ ಅಂತ ಹೋದ್ರೆ ನೀನ್ ಕಾಸು ಕಾಸು ಅಂತ ಇದೀಯಾ, ನಾನು ಏನ್ ಮಾಡಲಿ? ಇನ್ನ.
ಊಟ ಅಲ್ಲಲ್ಲೇ, ಆದ್ರೆ ಕಾಸುಗಳು ಇರೋದು.
ಯಾಕೋ ಹೋಗಿಲ್ಲ.
ನನ್ನ ಮಗನು ಬಂಗಾರ ಮಗನು.
ಹ್ಞೂ, ಬಂಗಾರ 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 ಚಿನ್ನ. ಇನ್ನು ಮೇಲೆ ಒಡವೆ, ಆಮೇಲೆ ದುಡ್ಡು ಏನಾರ ಬೇಕಾದ್ರೆ ನನ್ನ ತೇಳೋ ಕೊಡ್ತೀನಿ, ಆತಾ?
ಹ್ಞೂ ಆಯ್ತು, ಬೇಕಾದ್ರೆ ಕೇಳ್ತೀನಿ ಬಿಡು.
ಓ ಓ ಓ, ಪನ್ನೀತ್ರ ಅಂಗಡಿಯಾಗ ಒಯ್ಯ, ಏನೇನು ತಕೊಂಬಂದು ಚಿನ್ನೋಗು.
ಏನು ನಮ್ಮ ಮಾವನ್ಗೆ ಇಷ್ಟೊಂದು ಬುದ್ಧಿ ಬಂದ್ಬಿಟ್ಟದೆ. ಓ, ಈ ಚಿಲ್ಲರೆ ಕಾಸುಗಳೆಲ್ಲ 1000 ರೂಪಾಯಿ ಇದ್ದಂಗವೆ, ಎಲ್ಲ 5-5 ರೂಪಾಯಿ ಕಾಯಿನ್ಗಳು. ಇರ್ಲಿ ಬಿಡು, ನನ್ನ ಹತ್ರನೇ.
ಎಲ್ಲಮ್ಮ ತಂಗಿಯಮ್ಮ, ಊಟ ಎತ್ಕೊಂಬ ಅಂತಂದ್ರೆ ಕಾಸಿಗೆ ಎತ್ಕೊಂಬಂದಿದ್ಯಾ?
ಅಯ್ಯೋ, ನಿಂಗೆ ಊಟ ತಾನೇ ಬೇಕೋ, ಮಾಡಿಸ್ತೀನಿ, ತಿಂದ್ಬಿಟ್ಟು ಸಾಯಿ ಅಂತ ಇರು.
ಮಾವ ತಾಜಮ್ಮ.
ಲೇ, ನೀನಾಕ ಬಂದಿರೋದು ದೆವ್ವ ಅದ ದೆವ್ವ.
ದೆವ್ವ ಏನದು ದೆವ್ವ?
ಆಗಲ ಮಂಚದ ಮೇಲೆ ಕುತ್ಕೊಂಡದೆ.
ಅದು ದೆವ್ವ ಅಲ್ಲ ಅಮ್ಮ, ಮಂತ ಅದು.
ಲೇ, ಮಂಚದ ಮೇಲೆ ಕುತ್ಕೊಂಡೈತ್ ನೋಡೋದು ದೆವ್ವ. ನೀನು ಹೋಗ, ನೀನು ದಿಗ್ಲು ಬೀಳ್ತಿ ಅದು ನೋಡಿದ್ರೆ.
ದೆವ್ವನ ಇಲ್ಲ ಪಿತಾತಿನಿಲ್ಲ ಓ ನೀನ ಮಾಡಕತ್ತಾರ ಅಡಿಗೆ?
ಏನಿಲ್ಲ ಶಂಕರ, ಪಂಡಿತರ ಅಂಗಡಿಗೆ ಹೋಗೋಣ ಅಂತ.
ಪನ್ನೀತ್ರು ಉಡಾಡಿ ಹಬ್ಬ ಮರಕ ದೊಡಮುತ್ತಳಕ್ ಹೋಗೋರಂತೆ. ಹ್ಞೂ, ದೊಡಮುತ್ತಳದಾಗ ಉಗಾದಿ ಹಬ್ಬ ಮಕಂತಾರಂತೆ, ಅದಕ್ಕೆ ದೊಡಮುತ್ತಳಕ್ ಹೋಗೋರೆ.
ಶಿವರಾತ್ರಿ ಹಬ್ಬನ ಧರ್ಮಸ್ಥಳದಾಗ ಮಾಡೋದು ಕೇಳಿದ್ದೀನಪ್ಪ, ಯುಗಾದಿ ಹಬ್ಬನ ಯಾರ ಧರ್ಮಸ್ಥಳದಾಗ ಮಾಡ್ತಾರೇನಾ?
ಅಯ್ಯೋ, ಈ ತಡಿ ಏನೋ ಉಯ್ಯಾಲಿ ಹಬ್ಬ ದಮ್ತಲಗೆ ಮಾತಾಡಂತೆ. ಹ್ಞೂ.
ಅಯ್ಯೋ, ಹಂಗಾದ್ರೆ ಪಂಡಿತರ ಅಂಗಡಿ ಬಾಗ್ಲಕ್ಕವ್ರ?
ಹ್ಞೂ, ಬಾಕ ಕಡೆ ನಾನು ಅವ್ರಿಗೆ ಒಯ್ನೆ, ದಮ್ತಲಗ ಉಗಾದಿ ಹಬ್ಬ ಮಾತಾಡಂತೆ.
ಅಯ್ಯೋ, ಎಂತ ಕೆಲಸ ಆಗುತ್ತಾ ಶಂಕರ, ಇವಾಗ ಏನೋ ಮಾಡೋದು ನಾನು?
ಕಾತಿಲ್ಲವಲ್ಲ ಅದೇನೋ ಚಿನ್ನ.
ಕಾಸುಗಳು ತಿನ್ನಕ್ಕಾಗ್ತದೇನಾ?
ತಂಗ್ಯಮ್ಮ, ತಂಗ್ಯಮ್ಮ.
ಏನಪ್ಪ ಅಣ್ಣಯ್ಯ?
ಹೊಟ್ಟೆ ಹಸಿತದ ಮೋ, ಹೊಟ್ಟೆ ಹಸಿತದ, ಏನನ್ ಬಿರಿನ್ ಮಾಡಿಕಮ್ಮೋ.
ಅಯ್ಯೋ, ಇವನ್ ಮುಂಡ ಮಸ್ತು. ಲೇ ಆ ಶಂಕರ, ನಿಮ್ಮನೆಗೆ ಏನು ಹಸಿಟ್ಟು ಬೆಳೆಕಾಳು ಇದ್ರೆ ಎತ್ಕೊಂಬೋಗ.
ಏಂತ ಎತ್ಕೊಂಬಿಡೋದ?
ಏನೇನು ಮಾಡ್ಕೊಂಡು ತಿಂತೀನಿ ಹೋಗ, ಇಲ್ಲ ಅನ್ಯಾಯವಾಗಿ ಸತ್ತೋಗ್ಬಿಡ್ತೀನಿ.
ಏ ಚತ್ತ ಬಿಡ, ಕಾತು ಚಿನ್ನ, ಪರವಾಗಿಲ್ಲ. ಏ ಆದಿತ್ಯಂತಡ ಏಯ್, ಏನೋ ಬಂದಿರೋದ್ನಿಕ, ಬಾಡ ಇಲ್ಲಿ. ಥು, ಹುಡುಗ ತಾಯ್ ತಾಯ್ತಾಳೆ ತಾಯ್ ತಾಯ್ತಾಳೆ, ಅಲ್ಲಿಂದ ತಪ್ಕೊಂಡು ಇಲ್ಲಿಗೆ ಬಂದಿಡು, ಇಲ್ಲಿಗೂ ಬಂದ್ಬಿಟ್ಟಾಳೆ ಇವತ್ತು ಹುಡುಗ. ಏನೇ ಏನು ಏನು ಬೊಗುಲು ತಾಯಿ, ನಾನು ನಿನ್ನೆಯಿಂದ ಕೇಳ್ಕಂತ ಇದ್ದೀನಿ, ಅಂಚು ತೇತ ಕಕೋಗ್ಬಿಡ ನನ್ನ, ಅಂಚು ತೇತ ಕಕೋಗ್ಬಿಡ ಅಂತ. ನೀನ್ ಯಾಕ ಬಿಟ್ಟಿಲ್ಲ ನಂತ? ಹೋಗಿ ಪನ್ನಿತ್ರ ಅಂಗಡಿ ತಕ ಹೋಯ್ ನೋಕಂ ಬಾಗು ಅಂತ ಹೇಳಿದೆ, ಯಾಕ ಒಯ್ಯ? ಪನ್ನಿತುಡು ಉಡಾದಿ ಹಬ್ಬ ಮಾರಕ ದಮ್ ತಲಕ ಹೋಗಡಂತೆ. ಪನ್ನಿತುಡು ತಿತ್ತಳ ಇನ್ನ ಒಂದ್ ವಾರ. ದಮ್ ತಲಕ ಯಾಕ ಹೋಗೋಡೆ ಪನ್ನಿತರು? ದುಗಾದಿ ಹಬ್ಬ ಮಾರಕ ಹೋಗೋರೆ. ದುಗಾದಿ ಹಬ್ಬನ ಇಲ್ಲೇ ಮಾರಿದ್ರೆ ಬೇಡ ಅಂತ ಹೇಳ ಪನ್ನಿತುಡು. ದಮ್ ತಲಗೆ ಮಾರಕಂತ ದುಗಾದಿ ಹಬ್ಬನ? ಏನ ಅಯ್ಯಪ್ಪನ ಕೈಲಿ ಬುದ್ಧಿ ಇಲ್ಲ ಅಂತ. ಇವಾಗ ಏನೇ ಬಂದಿರೋದ್ ನೀನು? ಏನು ಬಂದಿರೋದ್ ಹೇಳು.
ಒದ್ದು ಬಿಟ್ಟಿನಿ ನಿಂಕ ಇಟ್ಕೊಂಡು. ನಿನ್ನ ಹೊಟ್ಟೆ ಒಳಗ ಮರ ಬೆಲ್ಲಿರೋದು, ನನ್ ಕಣಿಕ ಚಮ್ಮಣ್ಣ ಇಲ್ಲ. ಓತಾಡಕ್ ನೀನ. ಏ ಯಾವನವನ ಆದಿತ್ಯಂತನ್ನು, ನಿನ್ನಿಂದ ನನ್ನ ಹೊಟ್ಟೆ ಒಳಗ ಮರ ಬೆಲ್ಲಿರೋದು. ಏನು? ನನ್ನಿಂದ? ನಿನ್ನಿಂದ, ಆ ತುಪಳಾತಿ ತಡೋಜಿಯಿಂದ.
ತಂಗ್ಯಮ್ಮ, ತಂಗ್ಯಮ್ಮ, ತಂಗಿ ನಿನ್ನ ನಗುವಿನಲ್ಲಿ ಪುಟ್ಟ ಮನೆ ಇದೆ, ಆ ಮನೆಯಲ್ಲಿ ನಾನು ಕೂತು ಹೊಟ್ಟೆ ಖಾಲಿ ಮಾಡಿದೆ.
ಥೂ, ನಿನ್ನ ಬಾಯ್ಕ ಮಣ್ಣಾಕ.
ನನ್ನ ಬಾಯಿಗೆ ಯಾವಾಗ ಮಣ್ಣು ಹಾಕ್ಬಿಟ್ಟವ್ರು ಬಾ.
ಏನಪ್ಪ ಮಾಡೋದು? ಮನೆಗೆ ಒಂದು ಕಾಳು ಅಕ್ಕಿ ಕಾಳಿಲ್ಲ, ಬೇಳೆ ಕಾಳಿಲ್ಲ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಟಮಾಟ ಇಲ್ಲ, ಏನೂ ಇಲ್ಲ. ಏನು ಮಾಡೋದು ಇವಾಗ? ಹೊಟ್ಟೆ ಬೇರೆ ಕವಕವ ಅಂತದೆ, ಈ ದೆವ್ವ ಬೇರೆ ಬಡ್ಕೊಂತ ಇದೆ. ಒಳ್ಳೆ ಕೆಲಸ ಆಗೋಯ್ತಲ್ಲ, ಏನು ಮಾಡೋದು? ಲೇ ಆಶಂಕ್ರ, ಆಶಂಕ್ರ!
ಇವನ ಕರೆ ಇವಳು ನೋದ್ರೆ, ಇವನ ಕರೆ ತಡೋದಿ ನೋದ್ರೆ, ಯಾಡಂತ ನೋಲಿ ಯಾಡಂತ ಬಿಲ್ಲಿ. ಏನಮ್ಮ ಸಹಜಮ್ಮ?
ಸಾವಿತ್ರಿ ಹತ್ರ ಅಕ್ಕಿನೂ ಈರುಳ್ಳಿ ಆಮೇಲೆ ಹುಂಚೆಹಣ್ಣು ಒಂದು ಮೆಣಸಿನ್ಕಾಯಿ ಇಸ್ಕೊಂಬಂದು ಕೊಡಾಗ.
ಲೇ ಆದಿತ್ಯಂತರ, ಏನೇ ಏನ ಅಂತಿತಿ ಮಯಕ ಕಕೋಗಲೇ, ನಿನ್ನ ಕಳ್ಕೊಂಡು ಓಲಲ್ಲೇ ನಿನ್ನ. ಏನ ಮಚ್ಚ?
ಲೇ, ಅವಳು ಅಲ್ಲಿ ಸತ್ರ ಸಾಲಿ, ನೀನು ಹೋಗ, ನಂಗೆ ಹೊಟ್ಟೆ ಹಸ್ತದೆ.
ಲೇ ಚವಜೆ, ನಂಕಿಂದೆಲ್ಲ ಆಗಕ ನೀನೇ ಕಾರಣನೇ, ನೀನೇ ಕಾರಣ. ಅದು ತಿಂತಿರತ್ತೆ ಇಲ್ಲ. ಆಗ ನಾವು ನಾಲ್ಕು ಬಿದಲ್ನೋರು ಒಳಗಲ್ನೋರು. ಲೇ ತೇವ, ತೇವ, ಏನ ನಮ್ಮಣ್ಣ?
ತಂಗ್ಯಮ್ಮ, ತಂಗ್ಯಮ್ಮ.
ಏನಪ್ಪ ದೆವ್ವಣ್ಣ?
ಇವಾಗ ಮಾತಾಡ್ತಾ ಇರುತ್ತೆ ಯಾರು?
ಆ ನನ್ನ ಮೈದ್ ಮಗನು.
ಅವನ್ನ ಮನೆಗೆ ಬರ್ಸ್ಬೇಡಮ್ಮ, ಬರ್ಸ್ಬೇಡ ನೀನು ಅವನ ಮನೆಗೆ. ಹೋಗು ಹೋಗು. ಅವನೇನ ಮನೆಗೆ ಬಂದ್ಬಿಟ್ರೆ ಮನೆಯೆಲ್ಲನೂ ನಿಮ್ದು ಬಿದ್ದೋಗ್ಬಿಡ್ತದೆ.
ಇದೇ ನಿಂಗೆ ಹೇಳ್ತಾ ಇದೆಯಾ?
ನನ್ನ ಮಾತು ಕೇಳು, ನನ್ನ ಮಾತು ಕೇಳು.
ತೇವ.
ಬರ್ಸ್ಬೇಡಮ್ಮ, ಬರ್ಸ್ಬೇಡ ಅವನ್ನ ಮನೆಯೊಳಕ್ಕೆ ಬರ್ಸ್ಬೇಡ, ಬರ್ಸ್ಬೇಡ.
ಏನ ನಮ್ಮಣ್ಣ? ನರಿಯ ನರಿಯ ಮನೆಕ ಒತ್ತ ಮೇಲೆ ಗಿರವ ಚಮತ ಎಲ್ಲರ ಮೇಗೂ ಲೋಪತ್ತಲೆ.
ಕಳ್ಸಮ್ಮ ತಂಗ್ಯಮ್ಮ, ತಂಗ್ಯಮ್ಮ ಕಳ್ಸಮ್ಮ.
ಅವನು ನೋಡಿ, ನೀನಾಕಪ್ಪ ಹಿಂಗೆ ಊರ್ಕೊಂಡು ಬೀಳ್ತಾ ಇದೀಯಾ? ಯಾಕ, ಏನಾಯ್ತು?
ಹಾಂ, ಏನಾಗಿಲ್ಲ, ಏನೂ ಆಗಿಲ್ಲ.
ನರಿ ಒಳಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.